ದೇಶದ ರಕ್ಷಣೆಗಾಗಿ ಹುತಾತ್ಮರಾದ ಪೊಲೀಸರ, ಸೈನಿಕರ ತ್ಯಾಗ ಬಲಿದಾನವನ್ನ ಸದಾ ಸ್ಮರಿಸಬೇಕು ಎಂದು ಕೆಎಸ್ಆರ್ಪಿ ಹತ್ತನೇ ಪೊಲೀಸ್ ಪಡೆಯ ಕಮಾಂಡೆಂಟ್ ಎನ್ಬಿ ಮೆಳ್ಳಾಗಟ್ಟಿ ತಿಳಿಸಿದರು.
ಸಾಮಾನ್ಯವಾಗಿ ನಮ್ಮ ಯಾವುದೇ ಪಡೆಗಳಲ್ಲಿ ನಾವು ಈ ಒಂದು ಕಮಮರೇಷನ್ ಪರೇಡನ್ನು ಮಾಡೋದೇ ಆಗಲಿ, ಹತ್ರ ಇರತಕ್ಕಂಥ ಜಿಲ್ಲೆಗಳಲ್ಲಿ ಈ ಒಂದು ಕಮಮರೇಷನ್ ಪರೇಡನ್ನು ಮಾಡ್ತಾರೆ. ಮುಖ್ಯವಾಗಿ ಬೆಂಗಳೂರಲ್ಲಿ ಇದು ದೊಡ್ಡ ಕಾರ್ಯಕ್ರಮ ನಡೀತದೆ. ಸಿ ಆರ್ ಹೆಡ್ ಕ್ವಾರ್ಟರ್ ಅಂತಕ್ಕಂಥ ಒಂದು ಘಟಕದೊಳಗೆ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಹೋಮ್ ಮಿನಿಸ್ಟರ್ ಅವರು ಮತ್ತು ಎಲ್ಲ ಸೆಕ್ರೆಟರಿ ಅವರು ಕೂಡ ಬಂದಿರ್ತಾರೆ. ಇನ್ನು ಉಳಿದಂಗೆ ಎಲ್ಲ ಜಿಲ್ಲೆಗಳಲ್ಲಿ ಇದು ಜಿಲ್ಲಾ ಪೊಲೀಸ್ ಘಟಕಗಳ ವತಿಯಿಂದ ಈ ಒಂದು ಕಾರ್ಯಕ್ರಮ ನಡೀತದೆ.
ತಾಲೂಕಿನ ಗಂಗೆಬಾವಿ ಕೆಆರ್ಎಸ್ಪಿ ಹತ್ತನೇ ಪೊಲೀಸ್ ಪಡೆಯಲ್ಲಿ ನಡೆದ ಪೊಲೀಸ್ ಹುತಾತ್ಮ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಸ್ಮಾರಕಕ್ಕೆ ಗೌರವ ವಂದನೆ ಸಲ್ಲಿಸಿ ನಂತರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಭಾರತ ಹಾಗೂ ಚೀನಾದ ಸೈನಿಕರ ಮಧ್ಯೆ ನಡೆದ ಗುಂಡಿನ ದಾಳಿಯಲ್ಲಿ ಸಿಆರ್ಪಿಎಫ್ ಯೋಧರು ಮೃತಪಟ್ಟಿದ್ದರು. ಅಂದಿನಿಂದ ದೇಶಾದ್ಯಂತ ಪೊಲೀಸ್ ಸಿಬ್ಬಂದಿಯ ಗೌರವಾರ್ಥ ಪೊಲೀಸ್ ಹುತಾತ್ಮ ದಿನವನ್ನ ಆಚರಿಸಲಾಗುತ್ತಿದೆ ಎಂದರು.
ಆದರೆ ಈ ಒಂದು ಪಡೆಯ ವಿಶೇಷ ಏನಂತಂದ್ರೆ, ಇದು ಈ ಪಡೆ ಯಾವಾಗ ಸ್ಥಾಪನೆ ಆಯಿತು ಅವಾಗಲಿಂದನೇ ಇಲ್ಲೊಂದು ಮೂರ್ತಿಯನ್ನ ಸ್ಥಾಪನೆ ಮಾಡಿಬಿಟ್ಟು ಈ ಇಡೀ ವರ್ಷದಲ್ಲಿ ಹುತಾತ್ಮ ಇರ್ತಕ್ಕಂಥ ನಮ್ಮ ಎಲ್ಲ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳನ್ನ, ರಕ್ಷಣಾ ಯೋಧರನ್ನ ಒಂದು ಸಂಸ್ಮರಣೆ ಮಾಡಿಕೊಂಡು ಸ್ಮರಣೆ ಮಾಡ್ತಕ್ಕಂಥ ಒಂದು ಒಂದು ಕಾರ್ಯವನ್ನ ಈ ಪಡೆ ನಡೆಸ್ಕೊಂಡು ಬರ್ತಾ ಇದೆ. ಆ ಒಂದು ಸಂಪ್ರದಾಯದ ಪ್ರಕಾರ ಈ ಈ ವರ್ಷ ಕೂಡ ನಾವು ಈ ಒಂದು ಸಂಸ್ಮರಣಾ ದಿನಾಚರಣೆಯನ್ನು ಆಚರಣೆ ಮಾಡ್ಕೊಂಡಿದ್ದೀವಿ. ಇದಕ್ಕೆ ನೀವೆಲ್ಲ ಆಗಮಿಸಿ ಒಂದು ಶೋಭೆ ತಂದಿದ್ದೀರಿ. ನಿಮಗೆ ನಮ್ಮೆಲ್ಲರ ಪರವಾಗಿ, ಕೆ ಎಸ್ ಆರ್ ಪಿ ಹತ್ತನೇ ಪಡೆಯ ಪರವಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಪೂರ್ವಕ ಧನ್ಯವಾದಗಳು.
ಬಳಿಕ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ನಿವೃತ್ತ ಡಿವೈಎಸ್ಪಿ ವೀರಣ್ಣ ಜರಾಳ ಮಾತನಾಡಿ, ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಹಗಲಿರುಳು ಶ್ರಮಿಸುವ ಪೊಲೀಸರು ದೇಶದ ಏಕತೆ, ಅಖಂಡತೆಗೆ ಅಪಾರ ಕೊಡುಗೆ ನೀಡಿದ್ದಾರೆ. ಸೇವೆಯ ಸಂದರ್ಭದಲ್ಲಿ ಒದಗಿ ಬಂದ ಪರಿಸ್ಥಿತಿಯನ್ನ ಎದುರಿಸಲು ಯಾವುದೇ ಕಾರಣಕ್ಕೂ ನಮ್ಮ ಆತ್ಮಸ್ಥೈರ್ಯವನ್ನ ಕಳೆದುಕೊಳ್ಳಬಾರದು. ಧೈರ್ಯದಿಂದ ಮುನ್ನುಗ್ಗಿ ನಮ್ಮ ಕಾರ್ಯಾಚರಣೆಯನ್ನ ಯಶಸ್ವಿಗೊಳಿಸಿದಾಗ ಮಾತ್ರ ನಮ್ಮ ಸೇವೆ ಹೆಸರು ಅಜರಾಮರವಾಗಿರುತ್ತದೆ ಎಂದರು. ಕಾರ್ಯಕ್ರಮದ ಪೂರ್ವದಲ್ಲಿ ಆಕರ್ಷಕವಾಗಿ ಪಥಸಂಚಲನ ನಡೆಸಿದ ಪೊಲೀಸರು ಹುತಾತ್ಮರಿಗೆ ಗೌರವ ಸಲ್ಲಿಸಿದರು. ಗಾಳಿಯಲ್ಲಿ ಮೂರು ಸುತ್ತು ಗುಂಡು ಹಾರಿಸಿ ಗೌರವ ಸಮರ್ಪಿಸಲಾಯಿತು.
ಸಮರ್ಪಣೆ ಹಾರಿಸಿ. ಪುನಃ ತುಂಬಿ.
Deputy commandant Manjappa Kotihal, ಸಹಾಯಕ ಕಮಾಂಡೆಂಟ್ಗಳಾದ ಸುಲೇಮಾನ್ ಹಂಚಿನಮನಿ, ವಿಶ್ವನಾಥ ನಾಯ್ಕ, ಶ್ರೀಧರ ವಾಗ್ಮೇರಿ, ಹನುಮೇಶ ಜಿ, ಸುರೇಶ ಡೆಂಬೇರ, ಕಿರಣ್ ಕೋಳೇಕರ್ ಸೇರಿದಂತೆ ಇತರೆ ಪೊಲೀಸ್ ಅಧಿಕಾರಿಗಳು ಪಾಲ್ಗೊಂಡಿದ್ದರು. Suresh Yaligara, nine live news, Shiggavi.